ಸರ್, 2 ಮಂತ್ವರೆಗೆ ಹೆಂಡತಿ ಹಾಕಿ ಗಂಡ ಹೆಂಡತಿ ಸರ್ ಜೋಡಿ ಓಡಾಡ್ತಾರೆ 2 ತಿಂಗಳು ತನಕ ಮಿನಿಮಮ್, ಬಡವಾಗಲಿ ಶ್ರೀಮಂತ ಆಗಲಿ ಸರ್. ಒಂದು ವಾರದಲ್ಲಿ ಅವಳು ಹೆಂಡತಿ ಏನೋ ಡೆಲಿವರಿ ಆಯಿತು, ದೇವರು ಆಡಿದ ಆಟ ಅದು, ಡೆಲಿವರಿ ಆಯಿತು, ಕಳಿಸಿದ್ದೀವಿ. ಆದರೂ ಸರ್ ಇವನು ಅಲ್ಲಿ ಹೋದಾಗ ಸ್ವಲ್ಪ ಸಾಕು ಏನು ಬಿಡು ಸರ್, ಅವಳು ಏನು ಸಂಸಾರ ಮಾಡಕ್ಕೆ ಬರೋ ಜೊತೆಗೆ ಊಟ ಕೊಟ್ಟು ನೀಟಾಗಿ ಕೊಟ್ಟಿದ್ದರೆ ಅವ್ನು ಮರಿತದ್ದ. ಯಾವುದೂ ಇಲ್ಲ ಅಂದಾಗ ಅವ್ನು ಗಿನ್ನತಿಗೆ ಮತ್ತೆ ಒಳಗೆ ನಾನೇನು ಯಾರಿಗೆ ಹೇಳಲಿ, ಇಂಥ ಹೇಳಿದ್ರೆ ಮರ್ಯಾದೆ ಕಮ್ಮಿ, ಗಂಡಿನ ಮರ್ಯಾದೆ ಕಮ್ಮಿ, ಹಿಂಗೆ ಮಾಡೋಳ ಮಾಡೋಣ ಅಂತ ಇರ್ಲಡಿ ಏನೋ ಒಂದು ಆಗಿದೆ ಒಳಗಡೆ ಆಗಿದೇನೋ, ಯಾರು ಮಾಡಿದಾರೇನೋ, ಇದು ಸುಧಾರಿಸ್ತಿದೆ ಇವತ್ತಲ್ಲ ಅಂತ ಅನ್ಕೊಂಡು ಹಿಂಗೆ ಹೋದ. ಮೊನ್ನೆನೂ ಕರ್ಕೊಂಬರಾಗ ಹೇಳಿದಾನೆ, ಚಿಕ್ಕ ಮನೆ ಕರ್ಕೊಂಬಂದನಲ್ಲ, ಹೇಳಿದಾನೆ, ಅಮ್ಮ ನೀನು ಈಗ ಸಾಕೆ ತಳಕಾಗ್ತಾ ಇಲ್ಲ, ಇಲ್ಲಿ ಯಾರು ಬೇರೆ ಇಲ್ಲ, ಹೇಳ್ಬಿಡು, ನಾನು ಹೊಡೆಯಲ್ಲ ಬಿಡಲ್ಲ, ಅವತ್ತು ಹೊಡೆಯಲ್ಲ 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 ಅಲ್ಲ ಅಲ್ಲ ಹೊಡೆಯಲ್ಲ ಅವನು ಹೇಳಿದ ಹುಡುಗಿ ಹೇಳಿದಾರೆ ಹೊಡೆದಾರ ಅಂತ ಹೇಳಿದಾರೆ. ನಮ್ಮ ತಮ್ಮನೇ ಹೊಡೆದ ಅಡಾಟ್, ಅಮ್ಮ ನೀನು ಎದುರು ಮಾತಾಡಿಲ್ಲ ತಮ್ಮನಿಗೆ, ಏನು ಮಾಡ್ತೀಗ ಹೊಡಿತೀರಾ ಕೊಲ್ತೀರಾ ಅಂದಾಗ ಅವನು ಏನಮ್ಮ ನೀನು ಅಣ್ಣ ನೀನಂತ ಹೇಳಿ ಹೊಡೆದಾನೆ, ಸೊಸೆಯನ್ನು ಅಧಿಕಾರ ಹೊಡೆದ ಅವನು. ಅವಳೆಲ್ಲ ಎಲ್ಲರೂ ಹೊಡೆದ ಅಂತ ಹೇಳಿ ಸುತ್ತಲ್ಲ ಅಪ್ರ ಮಾಡಿದ್ಲು. ಮಾಡಲಿ ಬರಲ್ಲ ಸರ್, ಅವ್ರು ಎಷ್ಟು ಹೇಳ್ತಾರೆ ಹೇಳಿ, ಅದೇನಾಗ ನನ್ನ ಅನ್ನಲ್ಲ. ಅವತ್ತು ಹೇಳಿದ ಕುಲ್ಲ ಅವನು, ಹೆಂಗಮ್ಮ ಬರ್ತೇ ಬರಲ್ಲ, ಇಲ್ಲಮ್ಮ ಅದು ಮತ್ತೆ ಒತ್ತಡ, ಅಲ್ಲಿ ಚಿಕ್ಕಮ್ಮ ಪಕ್ಕ ಇದ್ದಾರೆ, ಬರ್ತೀನಿ ಆಯ್ತು. ಬರೋವಾಗ ದಾರಿಯಲ್ಲಿ ಹೆಂಗೆ ನಡ ಮಧ್ಯದಲ್ಲಿ ಬಂದವಳು, ನೀರು ಕುಡಿಯೋ ಸರ್, ನೀರು ಕುಡಿಯೋದು ಸರ್, ಏನು ಸರ್ ಹೆಂಡ್ತಿ ನೀರು ಕೇಳಿದರೆ ಬಿಸಿ ನೀರು ವಾಟರ್ ಕೊಡ್ತಾನೆ ಸರ್, ಬೈಕ್ ಮೇಲೆ ಸರ್ ನಿಂತು ಕುಡಿಯಬೇಕಿಲ್ಲ, ಹಂಗೆ ಕುಡಿಬೋದು ಬಿಸಿರಿ, ಅಲ್ಲಿ ನಿಂತ್ಕೊಂಡ್ಬಿಟ್ಟು ಕುಡಿತೀನಿ, ಕುಡಿ ಹಂಗಾಯ್ತು, ಅವು ಕುಡಿಯೋ ನೀರಲ್ಲ, ಅವು ಮಳೆ ನೀರು ಕುಡಿಯೋಕ್ಕಾಗುತ್ತಾ, ಅದು ಬೇರೆ ಆಳ ಸಿಗಲ್ಲ, ನೀರು ಕೈ ಸಿಗಲ್ಲ ಆಗಿದೆ. ಅವನು ಅಂದ ನನಗೆ ಹೇಳ್ತಾನೆ, ಮಾ ಅಣ್ಣ ನನಗೆ ಯಾಕಂದ್ರೆ ಯಾರಿಗೆ ಫಸ್ಟ್ ಬಂದ್ಬಿಟ್ಟು ನನಗೆ ಅವನು ಹಂಗಾದಾಗ ಫಸ್ಟ್ ಮಾಡಿ ಮ್ಯಾಟ್ರಿಲ್ಲ ಕುಲ್ಲಳಕ್ಕೆ ಯಾರಿಗೆ ಹೇಳಿದ ಅವನು ಕುಲ್ಲ ನಮ್ಮ ಮುಂದೆ ಹೇಳ್ಕೊಂಡ. ನಾನು ಅದಕ್ಕೆ ಇವತ್ತು ಹೇಳ್ತಾ ಹೇಳ್ತಂದರೆ, ಅಣ್ಣ ನಾನು ಕೇಳಿದೆ, ನನಗೆ ಕೆಂದು ಫೋಟೋ ಇಳಮ್ಮ ನಂಗೆ ಡೌಟ್ ಬಂತು ಅಲ್ಲ, ಯಾವತ್ತು ಡೌಟ್ ಬಂದಿದ್ದ ಫಸ್ಟ್ ನನಗೆ ಈಗ ಅಂತ ನಾನು ಸರ್ ಇಳಿಯಮ್ಮ ಅಂತಂದ್ಲು, ಯಾವತ್ತು ಫೋಟೋ ಹಿಡಿದಾದಕ್ಕೆ ಇವತ್ತು ಕೇಳಿದೆ ಸರ್, ಒಂದು ಫೋಟೋ ಫೋನಲ್ಲಿ ಚೆಕ್ ಮಾಡ್ಬೇಕಾದ್ರೆ ಜಾಸ್ತಿ ಫೋಟೋ ಇಲ್ಲ, ಇಚ್ಛೆ ಇಲ್ಲ ಅಂದಮೇಲೆ ಫೋಟೋನ ಒಂದು ಒಂದು ಸೆಲ್ಫಿ ಇಲ್ಲ, ಜಾಸ್ತಿ ಇಲ್ಲ, ಎಲ್ಲ ಒಂದೆರಡು ಇದಾವೆ ಅಷ್ಟೇ. ಕಾತು ಯಾಕೆ ಮನುಷ್ಯ ಯಾಕೆ ನೋಡ್ಕೊಂಡಣ, ತುಂಬ ಲಾಂಗ್ ಊರು ಹೊಂಟಿ ಒಂದು 15 ದಿನ ಮೇಲೆ ಸ್ವಲ್ಪ ಚೆನ್ನಾಗಿರೋಣ, ನಾವು ಮಾತು ಕೇಳಂತ ಮಾತು ಕೇಳ್ದ ಇಳ್ದಂಗೆಲ್ಲ ಕೇಳಿದಾನೆ. ಫ್ರಂಟ್ ಫೋಟೋ ಇಳ್ದಾನೆ, ಹಿಂಗೆ ಇಳ್ದಾನೆ, ಕುಂತು ಇಳ್ದಾನೆ, ನಿಂತು ಇಳ್ದಾನೆ, ಬ್ಯಾಕ್ ಇಳ್ತೀರಿ ಮಮ್ಮ ಚೆನ್ನಾಗಿ ಬ್ಯಾಕ್ ಅವ್ನ ಸರ್ ಆ್ಯಕ್ಚುಲಿ ಹುಡುಗತ್ತಲ್ಲ ಒಳ್ಳೆ ವಯಸ್ಸು ಹುಡುಗರು ಬ್ಯಾಕ್ ಅದು ಬರ್ತಾವಂತ ಎಂಡ್ರಿಗೆ ನೋಡೋಕೆ ಬ್ಯಾಕ್ ಆಸೆ ಅಂತ ಆ ಬ್ಯಾಕ್ ಇಳಿಯ ಅಂದಳು. ಅಲ್ಲೇ ಬ್ಯಾಕ್ ನಿಂತಾನೆ ಬ್ಯಾರೇಜ್ ಈ ಕಡೆ ಕಬ್ಬಣದ ಈ ಕಡೆನೇ, ಇಲ್ಲ ಸ್ವಲ್ಪ ಆ ಕಡೆ ಹೋಗು, ಆ ಕಡೆ ಹೋದ್ರೆ ಹೆಂಗಲ್ಲಿ ಎಲ್ಲರೂ ಮತ್ತೆ ಬಿದ್ದರೆ ಕೊಲಕ್ ಅದು ಕೇಳಿದಾನೆ, ಕೊಲಕ್ ಮಾಡಿದ್ದೇನೆ ಅಂತ. ಇಲ್ಲ ಮಮ್ಮ ಹೆಂಗಂತಿಲ್ಲ ಮಮ್ಮ ನನಗೆ ಅಷ್ಟು ಬೇಡಪ್ಪ, ನೀನು ಹಂಗಂತಾರೆ ಸಡ್ಕೊಂಡ್ಬಿಡ್ ಸಡ್ಕಲ್ಲಂತೆ, ಯಾಕೆ ಎಂಡ್ರು ಸಡ್ಕಲ್ಲ, ಯಾಕೆ ಸಡ್ಸ್ಬೇಕು, ಊರಿಗೆ ಬರೀ ಹೊಂಟಿದ್ದೀವಿ, ಅವಳು ಇಲ್ಲವರು ಸಸಿದ್ದೀನಂತ, ಇವತ್ತೊಂದು ಸಸಿ ಅಂದ್ರೆ ಮನೇಲಿ ಹೋದರೆ ಖುಷಿ ಆಗುತ್ತೆ ಅನ್ನೋ ಉದ್ದೇಶದಿಂದ ಅವನು ಒಪ್ಕೊಂಡು ನಿಂತಿದ್ದಾನೆ. ಒಂದು 2 ಫೋಟೋ ಕೊಟ್ಟಿದ್ದಾನೆ, ಅವಳು 3-4 ಅವಳು ಇಲ್ಲಿದ್ದರೆ ಆ ಕಡೆ ಫೇಸ್ ಕೊಟ್ಟಿದ್ದಾನೆ, ಡೌಟ್ ಮೇಲೆ ಕೊಟ್ಟಿದ್ದಾನೆ. ಆಯ್ತು ಮಮ್ಮ ಮೇಲೆ ನೋಡು, ಮೇಲೆ ನೋಡಿದ ಮೇಲಲ್ಲ ಫಸ್ಟ್ ಈ ಕಡೆ 2 3 ಆಗಿದೆ, ಸರಿ ಮಮ್ಮ ಬಲ್ಕೊಳ್ಳು ಅಂದಳು. ಈ ಥರ ವಿತಿನ್ ಸೆಕೆಂಡಲ್ಲಿ ಇಲ್ಲಿಂದ ಅವ್ಳು ಬೇರೆ ದೂರ ಬೇರೆ ಇಲ್ಲ, ಫೋಟೋ ಹೊಡಿ ಯಾರು ಸರ್ ದೂರ ಇರಲ್ಲ, ಫೋಟೋ ಹೊಡೆಯುವಾಗ ಆ ಥರ ಇರ್ತಾರೆ, ಹಿಂಗೆ ತಿರ್ಗಾದ್ರಲ್ಲೇ ಫೋಟೋ. ಅವನಲ್ಲಿ ಬಿದ್ದ ಮೇಲೆ ಸಹ ಹೇಳಿದಾನೆ, ಇಡ್ರಿ ಬೋ ಇಡ್ರಿ ಬೋ ಅಂತ ಕೆಲವು ಮೆಸೇಜ್ ನೋಡ್ತಾನೆ, ಕಮೆಂಟ್ ನೋಡ್ದೆ ನಾನು, ಇಡ್ರಿ ಬಿಡ್ರಿ ಬೋ ಅಂತ ಯಾಕಂದ ಅವನು ಅವನಲ್ಲಿ ಪ್ಲಾನ್ ಮಾಡಿದ್ದ, ಹಗ್ಗ ಬಂತು, ವ್ಯಾನ್ ಬಂತು, ಎಲ್ಲ ಕಮೆಂಟ್ ನೋಡಿದ್ದೇನೆ. ಅದೆಲ್ಲ ಕಮೆಂಟ್ ಮಾಡ್ತೇನೆ ಅಭಿಪ್ರಾಯ ಹೇಳ್ತಾರೆ ಅವರು. ಅವನು ಕುಂತ ಫಸ್ಟ್ ನಾನು ಬದುಕ್ಬಿಟ್ಟಿದ್ದೀನಿ ಅಣ್ಣ, ನನ್ನ ದೇವ್ರು ಕಾಪಾಡಿದಾನೋ ಏನು ಗೊತ್ತಿಲ್ಲ, ಬದುಕ್ಬಿಟ್ಟಿದ್ದೀನಿ. ಅವಳು ನಾನು ಬದುಕಿನ ಉದ್ದೇಶಕ್ಕೆ ಅವಳು ಏನಾದರೂ ಮತ್ತೆ ಆರಿಬಿಟ್ರೆ ಏನು ಮಾಡಲಿ ನದಿಗೆ, ಅದಕ್ಕೆ ಅವ್ನು ಇಡ್ರಿ ಅಣ್ಣ, ದಯವಿಟ್ಟು ಇಡ್ರಿ ಅಣ್ಣ, ನಾನು ಬರ್ತೀನಿ, ನನಗೆ ಈಸ್ ಬರುತ್ತೆ, ಅಥವಾ ಏನೋ ಹಗ್ಗ ಕೇಳಿದ್ರೆ ಗೊತ್ತಾಯ್ತು ಹೋದ್ರೆ ಪರವಾಗಿಲ್ಲ, ನಾನು ಅವಳಿದ್ರೆ ನಾನು ಸತ್ಯ ಗೊತ್ತಾದ ಹೊರಗಡೆ, ಅವಳ ಕೈಯಲ್ಲಿ ಫೋನ್ ಬೇರೆ ಇದೆ. ಅವಳು ಅಂತೇಳಿ ಇಲ್ಲ ಸರ್ ನಾನು ಬೇಕಾದ್ರೆ ಚೆಕ್ ಮಾಡಿ ಅಣ್ಣ, ಬೇಕಾದ್ರೆ ಫೋನ್ ನೋಡಿ, ನಾನು ಫೋಟೋ ಹೊಡಿತಾ ಇದ್ದೆ ನೋಡಿ ಬೇಕಾದ್ರೆ ಅಂತ ತೋರಿಸ್ತಾಳೆ. ಅದು ಯಾರಿಗೆ ಬರಲ್ಲ, ಮೈಂಡ್ ಬಿ ಎ ಬೇಕಾದ್ರೆ ಬರಲ್ಲ, ಬೇಕಾದ್ರೆ ನೋಡಿ ಫೋಟೋ ಇದೆ ನೋಡಿ, ಬ್ಯಾಕ್ ಫೋಟೋ ನೋಡಿ ಹೊಡಿತೀನಿ ಅಂತ ತೋರಿಸ್ತಾಳೆ. ಬಟ್ ಸತ್ಯ ಅದು ಬೇಕಂತ ಮಾಡಿದಂಗಿದೆ, ಅದು ಫೋಟೋ ಇಟ್ಕೊಂಡು ನಾನು ತೋರಿಸಿ ಸಾಕ್ಷಿ ಇದೆ, ಬಂದು ಹೋದ್ರೂ ಸಾಕ್ಷಿ ಇರುತ್ತೆ ಅಂತ ಉದ್ದೇಶದ ಮಾಡಿದ್ದು ಮಾಡಿ.